ಮಂದಿರಕ್ಕೆ ಹೋಗ್ಲಿಕ್ಕೆ ಇಷ್ಟೇ ಜಾಗ, ನೀವು ಎರಡು ಚೇರ್ಗಳ ನಡುವೆ ಜಾಗ ಬಿಟ್ಟಿದ್ದೀರಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದು. ನೀವು ಹಂಗೆ ದೂರದಿಂದ ನಡ್ಕೊಂಡು ಬಂದು ಕಾಶಿಯ ದರ್ಶನ ಪಡ್ಕೊಂಡು ಹೋದ್ರೆ ಅದು ಕಾಣದೇ ಇಲ್ಲ, ಆ ತರ ಪರಿಸ್ಥಿತಿ ಇತ್ತು. ನರೇಂದ್ರ ಮೋದಿ ಬಂದ್ರು, ಕಾಶಿಯ ಕಾರಿಡಾರ್ನ ಅಗಲ ಮಾಡಿದ್ರು, ಅಕ್ಕಪಕ್ಕದಲ್ಲಿದ್ದಂಥ ಜಾಗಗಳನ್ನ ಮನೆಗಳನ್ನ ಎಲ್ಲವನ್ನು ಅವ್ರು ಕೇಳಿ ದುಡ್ಡು ಕೊಟ್ಟು ಕೊಂಡ್ಕೊಂಡ್ರು. ಎಷ್ಟು ದೊಡ್ಡದಾಗಿ ಮಾಡಿದ್ರು ಅಂತಂದ್ರೆ, ಇವತ್ತು ನಿಮ್ ಊರ್ ಏನಿದೆಯಲ್ರಿ ಅಷ್ಟು ದೊಡ್ಡ ಕಾಶಿ ಕಾರಿಡಾರೇ ಮಾಡ್ಬಿಟ್ಟಿದ್ದಾರೆ. ಕಾಶಿಯ ವಿಶ್ವನಾಥ ಇವತ್ತು ಹೆಂಗ್ ಕಾಣಿಸ್ತಾನೆ ಗೊತ್ತೇನು? ಆ ಆ ಮಂದಿರ ನೋಡ್ರಿ, ಅದು ಆ ಮಂದಿರದ ಆ ವಿಶಾಲತೆ ನೋಡ್ರಿ, ಏನ್ ಅದ್ಭುತವಾಗಿದೆ ಮಂದಿರ. ಈ ಮಂದಿರ ಹೆಂಗಿದೆ ಅಂತಂದ್ರೆ, ಇವತ್ತು ಕಾಶಿಗೆ ಹೋದವರೆಲ್ಲ ಶಿವನ ದರ್ಶನ ಪಡ್ಕೊಂಡು ಹೆಮ್ಮೆ ಪಡುವಂತ ಮಂದಿರವನ್ನ ನರೇಂದ್ರ ಮೋದಿಯವರು ನಿರ್ಮಾಣ ಮಾಡಿಕೊಟ್ರು. ಬರೀ ಕಾಶಿ ಅಲ್ಲ ರೀ, ನೀವು ಉಜ್ಜಯಿನಿಯ ಮಹಾಕಾಲನ ದೇವಸ್ಥಾನ ನೋಡಿ, ಇದು ಉಜ್ಜಯಿನಿಯ ಮಹಾಕಾಲ ದೇವಸ್ಥಾನ. ನಮ್ಮಲ್ಲಿ ಕೆಲವು ಮಂತ್ರಿಗಳಿದ್ದಾರೆ, ನನ್ನ ಹೆಸರು ಹೇಳಲ್ಲ. ಮಂತ್ರಿಗಳು ಹೆಂಗಿದ್ದಾರೆ ಅಂತಂದ್ರೆ, ಕುಂಕುಮ ಇಡ್ಲಿಕ್ಕೆ ಹೋದ್ರೆ ಬೇಡ ಅಂತಾರೆ, ದೇವಸ್ಥಾನಕ್ಕೆ ಹೋಗಲ್ಲ ಅಂತಾರೆ. ಕೆಲವರು ಹೇಳ್ತಾರೆ ನನ್ನ ನನ್ನ ಜೀವನದಲ್ಲಿ ನನ್ನ ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಹೇಳೋರು ಇರ್ತಾರೆ. ಇನ್ನೂ ಕೆಲವರಿದ್ದಾರೆ ಇದೇ ಸರ್ಕಾರದಲ್ಲಿ ಸನಾತನ ಧರ್ಮ ಅಂದ್ರೆ ಹಿಂದೂ ಧರ್ಮ ನಾಶ ಆಗ್ಲಿ ಅಂತ ಹೇಳುವಂತವ್ರು ಇದ್ದಾರೆ. ಆದ್ರೆ ಇನ್ನೊಂದ್ ಕಡೆ ನರೇಂದ್ರ ಮೋದಿಯವರು ಮಂದಿರಗಳ ಮೇಲೆ ಮಂದಿರ ನಿರ್ಮಾಣ ಮಾಡಿಕೊಟ್ಟು ಅದು ಯಾವ ನಾಶ ಆಗು ಅಂತ ಹೇಳ್ತಾನೋ ನೀನ್ ನಾಶ ಆಗ್ತೀಯ ಹೊರತು ಹಿಂದೂ ಧರ್ಮ ಯಾವತ್ತೂ ನಾಶ ಆಗೋದಿಲ್ಲ ಅಂತ ನಮಗೊಂದು ಭರವಸೆ ಕೊಟ್ಟು ನಿಂತಿದ್ದಾರಲ್ಲ, ಅದು ನರೇಂದ್ರ ಮೋದಿ. ಮಿತ್ರೇ, ಕೇದಾರನಾಥ ಮಂದಿರ ಗೊತ್ತು ಎಲ್ರಿಗೂ ಗೊತ್ತಿದೆಯಾ? ಕೇದಾರನಾಥ ನಾಲ್ಕು ಪವಿತ್ರ ಧಾಮ ನಮ್ದು, ಗಂಗೋತ್ರಿ, ಯಮುನೋತ್ರಿ, ಕೇದಾರ, ಬದ್ರಿ ಅಂತ ನಾಲ್ಕು ಪವಿತ್ರ ಧಾಮ. ಈ ಕೇದಾರನಾಥಕ್ಕೆ ಏನಾಯ್ತು, ಪ್ರವಾಹ ಬಂದು, ಅದು ಹಿಮಾಲಯದ ಬುಡದಲ್ಲಿದೆ, ಪ್ರವಾಹ ಬಂದು ಅಕ್ಕಪಕ್ಕದ ಮನೆಗಳು, ಹೋಟೆಲ್ಗಳು ಎಲ್ಲ ಕೊಚ್ಚಿಕೊಂಡು ಹೋದ್ವು. ನಾನು ಕೇದಾರನಾಥಕ್ಕೆ ಪ್ರವಾಹ ಬಂದು ಹೋದ್ಮೇಲೆ ನೋಡ್ಕೊಂಡು ಬಂದಿದ್ದೀನಿ, ಹೆಂಗಿತ್ತು ಗೊತ್ತೇನ್ರಿ? ಕೇದಾರದ ಮಂದಿರ ಉಳಿದಿದ್ದೆಲ್ಲ ಪ್ರವಾಹಕ್ಕೆ ಕೊಚ್ಕೊಂಡೋಯ್ತು. ಆದ್ರೆ ಆ ಪ್ರವಾಹದಲ್ಲಿ ಬಂದಂತ ಒಂದು ಬಂಡೆ ಈ ಮಂದಿರದಿಂದ ಒಂದು ನೂರು ಮೀಟರ್ ದೂರದಲ್ಲಿ ನಿಂತ್ಕೊಂಡ್ಬಿಡ್ತು. ದೊಡ್ಡ ಬಂಡೆ. ಇಡೀ ಪ್ರವಾಹದ ನೀರು ಆ ಬಂಡೆಗೆ ಬಡಿದು ಅಕ್ಕಪಕ್ಕ ಹೋಗ್ತು ಹೋಗಿದೆ ಹೊರತು ಕೇದಾರನಾಥ ಮಂದಿರಕ್ಕೆ, ಶಿವನ ಮಂದಿರಕ್ಕೆ ಒಂದು ಚೂರು ಧಕ್ಕೆ ಮಾಡ್ಲಿಲ್ಲ ರೀ. ಏನ್ ಭಗವಂತನ ವೈಭವ! ಕಾಂಗ್ರೆಸ್ಸಿನ ಗವರ್ಮೆಂಟ್ ಏನು ಮಾಡ್ಲಿಲ್ಲ. ನರೇಂದ್ರ ಮೋದಿ ಬಂದ್ರು, ಶಿವ ಕರೆಸ್ಕೊಂಡ ಅನ್ಸತ್ತೆ, ನೀನೇ ಬಾ ನನ್ ಕೆಲಸ ಮಾಡ್ಲಿಕ್ಕೆ ನೀನೇ ಸರಿ ಅಂತ ಶಿವ ಕರೆಸ್ಕೊಂಡ ನಂತರ ನರೇಂದ್ರ ಮೋದಿ ಹೆಂಗ್ ಕಟ್ಟಿದ್ರು ಕೇದಾರನ ಅಂತಂದ್ರೆ, ನೀವು ಅದರ ಅದರ ಆ ಕೇದಾರ ನೋಡ್ರಿ, ಅದು ಪ್ರವಾಹಕ್ಕೆ ಕೊಚ್ಚಿ ಹೋದ ಕೇದಾರ ಹೆಂಗಾಗಿದೆ ಅಂತಂದ್ರೆ, ಆ ತುದಿಯಲ್ಲಿ ಕಾಣ್ತಿದೆಯಲ್ಲ ಈ ಭಾಗದಲ್ಲಿ, ಆ ತುದಿಯಲ್ಲಿ ಕಾಣೋದು ಕೇದಾರ ಮಂದಿರ. ಇಷ್ಟನ್ನು ಕೂಡ ಸ್ವರ್ಗ ಸದೃಶವಾಗಿ ನರೇಂದ್ರ ಮೋದಿ ಅವರು ನಿರ್ಮಾಣ ಮಾಡಿದ್ದಾರೆ. ನಾವೆಲ್ಲರೂ ಹೋಗಿ ನಿಂತ್ರೆ ಇಲ್ಲಿ ಕೆಳಗಿರ್ತೀವಿ, ಇಲ್ಲಿಂದ ನಡ್ಕೊಂಡು ಮಂದಿರಕ್ಕೆ ಹೋಗ್ಬೇಕು. ಆ ಮಂದಿರಕ್ಕೆ ಹೋಗುವಾಗ ಹೆಂಗಿರುತ್ತೆ ಅಂತಂದ್ರೆ, ಆಕಾಶದಲ್ಲಿ ಸ್ವರ್ಗ ಅಂದ್ರೆ ಹೆಂಗಿರುತ್ತೆ ಅಂತ ನಿಮ್ ಕಲ್ಪನೆ ಇದೆಯಲ್ಲ, ಆ ತರ ಒಂದು ಅದ್ಭುತವಾಗಿರುವಂತಹ ಮಂದಿರವನ್ನ ನಮಗೆ ಮರು ನಿರ್ಮಾಣ ಮಾಡಿಕೊಟ್ಟಂತವ್ರು ಯಾರು ಅಂತಂದ್ರೆ ನರೇಂದ್ರ ಮೋದಿ.
ಕೇದಾರ ಯಾರಿಗ್ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಕೈಲಾಸ ಗೊತ್ತಲ್ರಿ? ಶಿವನ ವಾಸಸ್ಥಾನ ಕೈಲಾಸ. ಕೈಲಾಸಕ್ಕೆ ಹೋಗೋದು ಹೆಂಗ್ ಗೊತ್ತೇನ್ರಿ? ಈಗ್ಲೂ ಕೂಡ ಮೊದಲು ನೇಪಾಳಕ್ಕೆ ಹೋಗ್ಬೇಕು, ನೇಪಾಳದಿಂದ ಚೀನಾಕ್ ಹೋಗ್ಬೇಕು. ಚೀನಾಕ್ ಹೋಗ್ಬೇಕಾದ್ರೆ ಚೀನಾದವರಿಗೆ ದುಡ್ಡು ಕಟ್ಟಬೇಕು, ಲಕ್ಷಾಂತರ ರೂಪಾಯಿ ಖರ್ಚು. ದುಡ್ಡು ಕಟ್ಟಿ ಅವ್ರ ಪರ್ಮಿಷನ್ ತಗೋಬೇಕು ಅವ್ರದ್ದು, ಆಮೇಲೆ ಕೈಲಾಸಕ್ಕೆ ಹೋಗ್ಬೇಕು. ಅದು ಜವಾಹರ್ಲಾಲ್ ನೆಹರು ಈ ದೇಶದ ಭೂಮಿಯನ್ನ ಕೊಟ್ಟಿದ್ರ ಪರಿಣಾಮ ನಾವು ಕೈಲಾಸಕ್ಕೆ ಹೋಗ್ಲಿಕ್ಕೆ ಇವ್ರ ಪರ್ಮಿಷನ್ ತಗೊಂಡು ಹೋಗ್ಬೇಕು. ಆದ್ರೆ ನರೇಂದ್ರ ಮೋದಿ ಅವರು, ನೆಕ್ಸ್ಟ್ ಸ್ಲೈಡ್, ಈ ಕೈಲಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಹೆಂಗಿದೆ ಗೊತ್ತೇನ್ರಿ? ಮಾಡ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗ್ಲಿಲ್ಲ. ಆ ರೋಡ್ ಹೆಂಗಿದೆ ಅಂತಂದ್ರೆ ಚೀನಾಕ್ ಹೋಗ್ಬೇಕಾದಂತ ಅಗತ್ಯವೇ ಇಲ್ಲ, ಡೈರೆಕ್ಟ್ ಆಗಿ ಭಾರತದಿಂದ ಹೋಗ್ಬೋದಾಗಿರುವಂತ ವ್ಯವಸ್ಥೆಯನ್ನ ನರೇಂದ್ರ ಮೋದಿ ಅವರು ಮಾಡ್ಕೊಡ್ತಾ ಇದ್ದಾರೆ. ನಾವು ನರೇಂದ್ರ ಮೋದಿ ಅವ್ರನ್ನ ಕೈ ಬಿಡೋದೇನ್ರಿ? ಹಿಂದೂ ಧರ್ಮವನ್ನ ನಾಶ ಮಾಡಬೇಕು ಅನ್ನೋರ್ನ ಕರ್ಕೊಂಡು ಬಂದ ಮೇಲೆ ಕೂರಿಸ್ಕೊಳ್ಳೋದೇನ್ರಿ? ನರೇಂದ್ರ ಮೋದಿ ಅವ್ರು ಹೆಂಗಿದ್ದಾರೆ ಅಂತಂದ್ರೆ, ಯಾವ್ದಾದ್ರು ದೇಶಕ್ಕೆ ಹೋದ್ರೆ ಅಲ್ಲಿರುವಂತ ದೇವಸ್ಥಾನ ನೋಡ್ತಾರೆ, ಆ ದೇವಸ್ಥಾನಕ್ಕೆ ಪೂಜೆ ಮಾಡ್ತಾರೆ, ಆರತಿ ಮಾಡ್ತಾರೆ ಅಲ್ಲಿ ಗರ್ಭಗುಡಿಗೆ ಹೋಗಿ. ಹಿಂಗಾಗಿ ಜಗತ್ತಿನಲ್ಲಿ ಎಲ್ಲರೂ ಕೂಡ ಹಿಂದೂ ಧರ್ಮವನ್ನ ಅನುಸರಿಸಬೇಕು ಅಂತ ಪ್ರಯತ್ನ ಪಡ್ತಾರೆ. ಒಂದು ಕಾಲದಲ್ಲಿ ನಾನು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಪಡ್ತಿದ್ರು ಜನ. ಇವತ್ತು ಹೆಂಗಿದೆ ಗೊತ್ತಾ? ಇಂಗ್ಲೆಂಡಿನ ಪ್ರಧಾನಿ ರಿಷಿ ಸುನಾಕ್ ಕೂಡ ನಾನು ಹಿಂದೂ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ವಾತಾವರಣವನ್ನು ನಿರ್ಮಾಣ ಮಾಡಿರೋದು ಅದು ನರೇಂದ್ರ ಮೋದಿ ಅವರು ಅಂತ. ನರೇಂದ್ರ ಮೋದಿ ಅವರು ಹಿಂದೂ ಧರ್ಮಕ್ಕೆ ಕೊಟ್ಟಿರುವಂತ ಕೊಡುಗೆ ಅಂತದ್ದು. ಆದ್ರೆ ಕಾಂಗ್ರೆಸ್ ಅವ್ರು ಏನ್ ಮಾಡಿ ಏನ್ ಶುರು ಮಾಡಿದಾರೆ ಗೊತ್ತೇನ್ರಿ? ಹಿಂದೂ ಧರ್ಮ ಅನ್ನೋದನ್ನ ಚೇಂಜ್ ಮಾಡಿ ಈಗ ನಿಧಾನವಾಗಿ ಜಾತಿ ಜಾತಿನ ಒಡಿಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಎಸ್ ಸಿಗಳನ್ನ ಎಸ್ ಟಿ ವಿರುದ್ಧ ಎತ್ತಿ ಕಟ್ಟಬೇಕು, ವೀರಶೈವರನ್ನ ಲಿಂಗಾಯತರ ವಿರುದ್ಧ ಎತ್ತಿ ಕಟ್ಟಬೇಕು, ಬ್ರಾಹ್ಮಣರ ವಿರುದ್ಧ ಉಳಿದವ್ರನ್ನೆಲ್ಲ ಎತ್ತಿ ಕಟ್ಟಬೇಕು. ಹಿಂಗೆ ಒಬ್ಬೊಬ್ಬರನ್ನು ಎತ್ತಿ ಕಟ್ಟುವಂತ ಪ್ರಯತ್ನ ಜೋರ್ದಾರಾಗಿ ಮಾಡ್ತಿದ್ದಾರೆ. ಎಷ್ಟು ಜೋರ್ದಾರಾಗಿ ಮಾಡ್ತಿದ್ದಾರೆ ಅಂತಂದ್ರೆ, ಆ ಒಡೆಯೋ ಪ್ರಯತ್ನದ ವಿರುದ್ಧ ನಾವೆಲ್ಲರೂ ಬಲವಾಗಿ ನಿಂತು ಹೇಳ್ಬೇಕು, ಹಿಂದೂ ಧರ್ಮ ಉಳಿದ್ರೆ ನಮ್ಮ ಜಾತಿ ಉಳಿಯುತ್ತೆ, ಹಿಂದೂ ಧರ್ಮ ಅಳಿದ್ರೆ ಜಾತಿ ಉಳಿಯೋದಿಲ್ಲ ಅಂತ ಹೇಳುವಂತ ಒಂದು ಸಂಕಲ್ಪ ಮಾಡದೆ ಹೋದ್ರೆ ಈ ದೇಶ ಎಲ್ಲವನ್ನೂ ಕಳ್ಕೊಂಡ್ಬಿಡುತ್ತೆ. ನರೇಂದ್ರ ಮೋದಿ ಅದನ್ನು ಉಳಿಸ್ಲಿಕ್ಕೋಸ್ಕರ ಅಡ್ಡ ನಿಂತಿದ್ದಾರೆ. ನಂಗೆ ಗೊತ್ತಿಲ್ಲ ಟಿವಿಲಿ ಎಲ್ಲರೂ ನೋಡ್ತಿದ್ದೀರೋ ಇಲ್ವೋ, ನೀವು ನೋಡಿದ್ರೆ ಗೊತ್ತಾಗತ್ತೆ. ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದೆ ಗೊತ್ತಲ್ಲೇನ್ರಿ? ಇಸ್ರೇಲ್ ಎಂತ ದೇಶ ಗೊತ್ತಾ? ಇಸ್ರೇಲ್ ರಾಷ್ಟ್ರದ ಸುತ್ತಲೂ ಮುಸ್ಲಿಂ ರಾಷ್ಟ್ರಗಳಿವೆ. ಎಂಥ ರಾಷ್ಟ್ರಗಳು ಅಂತಂದ್ರೆ ಆ ಇಸ್ರೇಲ್ನ ತಿಂದ್ಬಿಡ್ಬೇಕು ಅಂತ ಕಾಯ್ತಿರೋದು. ಇಸ್ರೇಲ್ ಅನ್ನೋ ರಾಷ್ಟ್ರ ಹೆಂಗ್ ನಿರ್ಮಾಣ ಆಗಿದ್ ಗೊತ್ತೇನ್ರಿ? ಬಹಳ ಹಿಂದೆ ಯಹೂದ್ಯರಲ್ಲಿದ್ರು, ಮುಸಲ್ಮಾನರು ಬಂದು ಅವರೆಲ್ಲರನ್ನೂ ಓಡಿಸ್ಬಿಟ್ರು. ಎಲ್ಲ ದೇಶ ಜಗತ್ತಿನ ಬೇರೆ ಬೇರೆ ಕಡೆ ಓಡಿದ ಜನ ಒಂದು ಹಂತದಲ್ಲಿ ನಿಶ್ಚಯ ಮಾಡಿದ್ರು, ನಮ್ಮ ಭೂಮಿಯನ್ನ ವಾಪಸ್ ಪಡ್ಕೊಳ್ಬೇಕು ಅಂತ. ಬೇರೆ ಬೇರೆ ಕಡೆ ಇದ್ದವರೆಲ್ಲ ಬಂದು ಅಲ್ಲಿ ತಮ್ಮ ನೆಲೆಯನ್ನ ಸ್ಥಾಪಿಸಿಕೊಂಡು ಅಲ್ಲಿದ್ದವ್ರನ್ನೆಲ್ಲ ಓಡಿಸಿ ತಮ್ಮ ಭೂಮಿಯನ್ನ ವಾಪಸ್ ಪಡ್ಕೊಂಡ್ರು. ಅದ್ಭುತವಾದ ಜನಾಂಗ ಅದು.
ಸುತ್ತಲೂ ಮುಸಲ್ರಿಯನ್ನಿದ್ರು ಅವರನ್ನು ಎದುರಿಸಿ ನಿಂತಂತ ಜನಾಂಗ ಅದು. ಮೊನ್ನೆ ಏಕಾಕಿ ಹಮಾಸ್ನ ಉಗ್ರವಾದಿಗಳು ಅವರ ದೇಶದೊಳಕ್ಕೆ ನುಗ್ಗಿ ಅಲ್ಲಿರುವಂತ ನೂರಾರು ಜನರನ್ನ ಬಲಿ ಹಾಕಿದ್ದಾರೆ. ಟಿವಿಯಲ್ಲಿ ನೀವು ಪ್ರತಿನಿತ್ಯ ನೋಡಿದ್ರೆ ಅದೇ ಬರುತ್ತೆ. ನಿನ್ನೆ ಏನ್ ಗೊತ್ತೇನು ಸುದ್ದಿ, ನಲವತ್ತು ಜನ ಪುಟ್ಟ ಪುಟ್ಟ ಮಕ್ಕಳನ್ನ ಒಂದು ಒಂದು ಕಡೆ ಬಂದಿಖಾನೆಯಲ್ಲಿಟ್ಟು ಅವ್ರನ್ನೆಲ್ಲರನ್ನು ಜೀವಂತ ಸುಟ್ಟು ಬಿಟ್ಟಿದ್ದಾರೆ ಎನ್ನುವಂತ ಸುದ್ದಿ ಬಂತು. ಜೀವಂತ ಸುಟ್ಟಿದ್ದಾರೆ, ಅತ್ಯಂತ ಕೆಟ್ಟ ಜನ. ಆದ್ರೆ ಆಶ್ಚರ್ಯ ಏನ್ ಗೊತ್ತೇನು, ಎಲ್ಲರೂ ಹೇಳ್ತಾರೆ ಈ ದೇಶದ ಮೇಲೂ ಕೂಡ ಭಯೋತ್ಪಾದಕರು ಹಂಗೆ ಮಾಡಬೇಕಿತ್ತು ಅಂತ. ಒಂದ್ ಕಾಲದಲ್ಲಿ ಕಾಶ್ಮೀರದಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತು, ಡೆಲ್ಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತು, ಮುಂಬೈಲಿ ಬಾಂಬ್ ಬ್ಲಾಸ್ಟ್ ಆಗ್ತಿತ್ತು, ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು, ಈ ಈ ಹುಬ್ಬಳ್ಳಿಯಲ್ಲಿ ಬಾಂಬ್ ಬ್ಲಾಸ್ಟ್.